ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ guys, welcome back to my YouTube channel. Guys, ನಾನಿವತ್ತು ನಮ್ಮ ಹಾಸನಲ್ಲಿ ಇದ್ದೀನಿ. ಸೊ ಹಾಸನಲ್ಲಿ ಇದ್ಕೊಂಡು ಇವತ್ತು ಒಂದಷ್ಟು ಕ್ವಶನ್ಸ್ಗಳನ್ನ ರೆಡಿ ಮಾಡಿದ್ದೀನಿ ಹಾಸನದ ಬಗ್ಗೆ ಮಾತ್ರ. ಇದನ್ನ ನಮ್ಮ ಹಾಸನಿನ ಕಾಲೇಜ್ ಹುಡುಗರ ಹತ್ರ ಕೇಳೋಣ ಅಂದ್ಕೊಂಡಿದ್ದೀನಿ. ಸೊ ಅವರ ಆನ್ಸರ್ ಯಾವ ರೀತಿ ಬರುತ್ತೆ, ಏನೇನೆಲ್ಲ ಹೇಳ್ತಾರೆ ಆನ್ಸರು, ಏನೇನೆಲ್ಲ ಕ್ವಶನ್ಸ್ಗಳಿಗೆ ಯಾವ ಥರ ರಿಪ್ಲೈ ಮಾಡ್ತಾರೆ ನೋಡೋಣ. ಫಾರ್ the first time ಹಾಸನಲ್ಲಿ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಟೈಮ್ ಬಂದಿದೆ, ಹೋಗ್ತಾ ಇದ್ದೀನಿ. Let's go. ನಮ್ಮ ಗಾಡಿ ರೆಡಿ ಆಗಿದೆ. Let's go guys, ನೋಡೋಣ ಯಾವ ಥರ ಇರುತ್ತೆ. ನಾನಂತೂ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ, ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ನಮ್ಮ ಹಾಸನ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನೋಡೋಣ. ಈ ಕ್ವಶನ್ಸ್ಗಳಿಗೆ ಆನ್ಸರ್ ಸಿಗುತ್ತಾ ಇಲ್ವಾ? ಪೂರ್ತಿ ವಿಡಿಯೋ ನೋಡಿ, ಮಜವಾಗಿರುತ್ತೆ. Let's go guys. ನಾವಿವತ್ತು ಬಂದಿದ್ವಿ ಹಾಸನದಲ್ಲಿರೋ ಮಹಾರಾಜ ಪಾರ್ಕಿಗೆ. ಇಲ್ಲಿ ನಮ್ಮ ಹುಡುಗರು ತುಂಬ ಜನ ಇದ್ದಾರೆ. ಏನು ಹೇಳ್ತಾರೆ ಹಾಸನ ಬಗ್ಗೆ ಕೆಲವು ಕ್ವಶನ್ಸ್ಗಳಿದ್ದಾವೆ ನಿಮ್ಮ ಮುಂದೆ, ಕೇಳೋಣ ಏನು ಮಾತಾಡ್ತಾರೆ. Let's go. So hi bro.
Hi bro.
Bro, ನಿಮ್ಮ ಹೆಸರು?
ಚಂದು ಅಂತ.
ಬ್ರೋ, ನಿಮ್ಮ ಹೆಸರು?
ಜೀವನ್.
ಬ್ರೋ, ನಿಮ್ಮ ಹೆಸರು?
ಆದರ್ಶ್.
ಗಾಬರಿ ಆಗ್ಬೇಡಿ, ಜಸ್ಟ್ ಹಾಸನ ಬಗ್ಗೆ ಕ್ವಶನ್ಸ್ಗಳು ಕೇಳ್ತೀನಿ ಅಷ್ಟೇ.
ಆಯ್ತು ಅಣ್ಣ, ಬಾರಣ ನೀನುವೇ.
ಒಂದು ಮೂರು ಕ್ವಶನ್ಸು.
ಏ ಬಾರಣ, ನೀನು ಟ್ರೆಂಡಿಂಗ್ ಅಲ್ಲಿ ಇರೋಣ.
ನೀವು ಕಾಲೇಜ್ ಸ್ಟೂಡೆಂಟ್ಸಾ?
ಇಲ್ಲ ಬ್ರೋ, ವರ್ಕರ್ಸ್.
ಇಲ್ಲ, ವರ್ಕರ್ಸು. ಗೈಸ್, ಹಾಸನ್ ವರ್ಕರ್ಸ್ಗಳು ಕಾಲೇಜ್ ಸ್ಟೂಡೆಂಟ್ಸ್ಗಳ ಬಗ್ಗೆ ಯಾವ ಥರ ಮಾತಾಡ್ತಾರೆ ನೋಡೋಣ. ಹಾಸನಲ್ಲಿ ಚೆನ್ನಾಗಿರೋ
ಹೇಳಿ ಬ್ರೋ.
ಚೆನ್ನಾಗಿರೋ ಹುಡುಗಿರು ಯಾವ ಕಾಲೇಜಲ್ಲಿ ಇರೋದು ಜಾಸ್ತಿ ನೀವು ನೋಡ್ದಂಗೆ?
Women's.
Women's polytechnic, women's ಇದೆ,
ಹಾಂ, ವುಮೆನ್ಸಲ್ಲಿ ನೋಡಿ.
Women's college, government
ವುಮೆನ್ಸಲ್ಲಿ
government
degree college.
government women.
degree college. Guys, government women's degree ಕಾಲೇಜಲ್ಲಿ ಚೆನ್ನಾಗಿರೋ ಹುಡುಗಿರಿದಾರಂತೆ ನಮ್ಮ ಹುಡುಗರು ಹೇಳ್ತಿದ್ದಾರೆ. ಗೈಸ್, ಇನ್ನೊಂದು ಕ್ವಶನ್ ಕೇಳೋಣ. ನಾನು ಕವರ್ ಆಯ್ತಿದ್ದೀನಾ? ಒಂದು ಸೆಕೆಂಡ್.
ಖಂಡಿತ.
ನಮ್ಮ ಹಾಸನಲ್ಲಿ ಈ ಥರದೊಂದು ಜಾಗ ಇರಬೇಕಿತ್ತು ಅಂತ ಅನ್ಸಿದ್ರೆ, ಬೇರೆ ಡಿಸ್ಟಿಕ್ಕಿಗೆ ಹೋಲಿಸಿದ್ರೆ ನಮ್ಮ ಹಾಸನಲ್ಲೂ ಇದು ಇರಬೇಕಿತ್ತು ಅಂತ ಅನ್ಸಿದ್ರೆ ಯಾವ್ದು ಇರಬೇಕಿತ್ತು?
ಒಂದು ಕ್ರಿಕೆಟ್ ಸ್ಟೇಡಿಯಂ ಬೇಕಿತ್ತು.
Stadium,
ಹಾಸನಲ್ಲಿ ಇರಬೇಕು.
International.
international stadium.
ಹಾಂ.
ಹಾಸನ ಬೆಳೆದೈತೆ ಸರಿ.
Guys, cricket stadium ಇದು ನಮ್ಮ ಡೈರೆಕ್ಟ್, ಇದು ನಮ್ಮ ಸ್ವರೂಪಣ್ಣಂಗೆ ಹೋಗುತ್ತೆ.
ಹೌದು.
ಅವರೇ ನಮ್ಮ MLA. So cricket stadium ಬೇಕಂತೆ, ಹಣ ಮಾಡಿಸ್ಕೊಟ್ಬಿಡಿ.
ಖಂಡಿತ.
ಇನ್ನೊಂದು ಒನ್ ಮೋರ್ ಕ್ವಶನ್ಸ್. ನೀವೇನಾದರೂ ಹಾಸನ್ MLA ಆಗಿದ್ರೆ ಒಂದಿನದ ಮಟ್ಟಿಗೆ ಏನು ಚೇಂಜಸ್ ಮಾಡ್ತಿದ್ರಿ?
ಏನು ಚೇಂಜಸ್ ಅಂದರೆ ಬ್ರೋ, ರಿಂಗ್ ರೋಡಲ್ಲಿ ಫುಲ್ ಬಾರವೆ, ಈ ಕಡೆ ATPT ಒಂದು ಲೈನ್ ಬಾರ್ ಮಾಡ್ಬಿಡವು, ಆಯ್ತಾ? ಇನ್ನೊಂದು ಈ ರೋಡಲ್ಲಿ ಒಂದು BM ರೋಡಲ್ಲಿ ಒಂದು ಬಾರ್ಗಳು ಸಾಕು.
ಓಕೆ, ಬಾರ್ಗಳು ಅಷ್ಟೇ.
ಅಯ್ಯೋ ಬೇಜಾರು.
ಬ್ರೋ, ನೀವು
ನಾನ್ ಬ್ರೋ
ಆಮೇಲೆ ಮೇಯ್ನು ಬ್ರೋ, ನಮ್ಮ ಪಾರ್ಕಲ್ಲಿ ಹುಡುಗ ಹುಡುಗಿರು
ಸ್ವಲ್ಪ
ಮಿನಿ ಗೋವಾ ಮಾಡೋಣ ಅಂತನಾ?
ಕೂರಕ್ಕೆ ಬಿಡಬೇಕು, ಮತ್ತು ಒಳ್ಳೆ ಹುಡುಗಿರು ಕೂರಬೇಕು.
ಹ್ಞೂ ನೋಡಬೇಕು,
ಅದೊಂದು ಮಾಡ್ತಾ ಇದ್ವಿ.
ನೋಡಕ್ಕೆ ಚೆನ್ನಾಗಿರೋ ಅಂತ ಹುಡುಗರಿಗೆ ಟೈಮ್ ಪಾಸ್ ಆಗಂಗೆ
ಹೌದು
ಟೈಮ್ ಪಾಸ್ ಆಗಂಗೆ ಕೂರ್ಬೇಕಿತ್ತು.
ಹುಡುಗಿರ್ಗಳು ಬಂದು ಪಾರ್ಕಲ್ಲಿ ಕೂರ್ಬೇಕು.
ಹೌದು, ಬಟ್ ಅಂದರೆ ಲೀಗಲಿ ಕೂರಬೇಕು,
ಬ್ರೋ, ನೀವು ಹೇಳಿ, ಒನ್ ಡೇಗೆ MLA, Hassan MLA ಆದರೆ ಏನು ಮಾಡ್ತೀರಾ?
ಲೀಗಲಾಗಿ ಕೂರಬೇಕು.
ಹಾಸನೇ ಮಾಡ್ತೀನಿ ಅನ್ನೋ.
ಗೈಸ್ ಹೆದರ್ತಾರೆ ಬ್ರೋ. ಒಂದೇ ನಿಮಿಷ, ಒಂದು ಕ್ವಶನ್ ಕೇಳ್ತೀನಿ ಅಷ್ಟೇ, ಸಿಂಪಲ್. ಬನ್ನಿ ಬನ್ನಿ, ನೀವು ಬನ್ನಿ, ತೊಂದರೆ ಇಲ್ಲ, ಬನ್ನಿ.
ಅಯ್ಯೋ, ಗಾಬರಿ ಅವರು.
ಇಲ್ಲ ಬನ್ನಿ, ನಾನು ನಿಮ್ಮ ಪರ್ಸನಲ್ ವಿಷಯಗಳೇನು ಕೇಳಲ್ಲ, ಬನ್ನಿ.
ಏಯ್.
ಓಕೆ ಓಕೆ, ಬಿಡಿ ಬಿಡಿ, ತೊಂದರೆ ಇಲ್ಲ ಬ್ರೋ. ಹಾಸನಲ್ಲಿ ಒಂಥರ ಕ್ರೇಜಿ ಕ್ವಶನ್ ಅಷ್ಟೇ ಇದು.
ಬಾ ಏಯ್.
ಹಾಸನಲ್ಲಿ ಚೆನ್ನಾಗಿರೋ ಹುಡುಗಿರು ಯಾವ ಕಾಲೇಜಲ್ಲಿ ಇರೋದು? ಯಾವ ಕಾಲೇಜು? ವುಮೆನ್ಸ್ ಅಂದರೆ ಯಾವ women's? Degree college. Okay, boys ಯಾವ ಕಾಲೇಜಲ್ಲಿ ಜಾಸ್ತಿ ಚೆನ್ನಾಗಿರೋದು ಅಂತ?
I am married.
Music.
Okay, ನೀವೇ ಹೇಳಿ, ನೀವೇ ಹೇಳಿ, ಪರವಾಗಿಲ್ಲ, ತೊಂದರೆ ಇಲ್ಲ, ಹೇಳಿ.
It's okay, casual ಆಗಿ
ಕ್ಯಾಶುವಲ್ ಆನ್ಸರ್ ಅಷ್ಟೇ ಅದು. ಹಾಸನಲ್ಲಿ ಅಷ್ಟೇ ನಾನು ಹೇಳ್ತಿರೋದು. Government science college guys, government science ಕಾಲೇಜಲ್ಲಿ ಬಾಯ್ಸು ಚೆನ್ನಾಗಿರೋ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಓಕೆ, ಇನ್ನೊಂದು ಕ್ವಶನ್ನು. ನಮ್ಮ ಹಾಸನಲ್ಲೇ MCF ಏನಕ್ಕೆ ಬಂತು? ಸೊ ನೀವೆಲ್ಲ ಸೈನ್ಸ್ ಸ್ಟೂಡೆಂಟ್ಸ್ ಅಂತಿದ್ರೆ, Commerce student.
ಇಲ್ಲ ಇಲ್ಲ, commerce.
MCF ಹಾಸನಲ್ಲೇ ಏನಕ್ಕೆ ಬಂತು ಅಂತ ಏನಾದ್ರು?
I master specialist control,
MCF means Kannada meaning ಇಲ್ಲ bro. MCF master control facility something.
master speciality control, speciality control MCF.
Wow, super bro.
ಹೌದು.
ಏನಕ್ಕೆ ಬಂತು ಅಂದ?
MCF ಗೊತ್ತಿಲ್ವಾ?
ಇಲ್ಲ ಅಣ್ಣ.
MCF,
ISRO control.
MCF
ಯಾಕೆ ಅಂತಂದ್ರೆ ನಮ್ಮ ಹಾಸನಲ್ಲೇ ಸೆಟ್ ಆಗಿರೋದು ಅಂತ ಹೇಳ್ತಾರೆ.
ಹಾಸನಲ್ಲೇ. ಹಾ ಹೌದು, ಹಾಸನಿಗೆ ಏನಕ್ಕೆ
ಅಂದ್ರೆ ವೆದರಿಗೆ ಆಗಿರ್ಬೋದು. MCF Salgame ಆ ಕಡೆ ಇದೆಯಲ್ಲ.
ಹ್ಞೂ, ಕರೆಕ್ಟ್.
ಏ, ಉಪಗ್ರಹಗಳನ್ನ ಕಂಟ್ರೋಲ್ ಮಾಡೋದು.
ಹಾ, ಕಂಟ್ರೋಲ್. ನಮ್ ಆಕ್ಚುಲಿ ನಮ್ದ್ರಲ್ಲಿ
MCF master control
Satellite.
ಬರೀ ನಮ್ದೊಂದು, ಇನ್ನೊಂದ್ ಯಾವ್ದೋ ಎಲ್ಲೋ ಇದೆ.
facilities.
ಮಧ್ಯಪ್ರದೇಶ್ ಭೂಪಾಲ್.
ಹೇಳಿ, ಕಾಲೇಜ್ ಹುಡುಗರು ಲವ್ ಮಾಡೋದು ತಪ್ಪಾ ಸರಿನಾ?
ಡಿಪೆಂಡ್ಸ್.
ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರವ್ರ mindset. Okay, thank you, thank you bro, thank you.
Thank you.
ಏನಣ್ಣ ಅದು ಚಾನಲ್?
ಅದೇ ಸಪ್ರೇಟ್, ಇದೇ separate. Okay.
Praveen Gowda PXR. Bro, ಒಂದು ನಿಮಿಷ
ಯಾಕೆ ಬ್ರೋ?
ಬನ್ನಿ ಬ್ರೋ. ಏನ್ ನಿಮ್ ಪರ್ಸನಲ್ ಕೇಳಲ್ಲ, ಬನ್ನಿ ಬ್ರೋ, ತೊಂದರೆ ಇಲ್ಲ.
ಬನ್ನಿ ಬ್ರೋ, ಏನು ಅರ್ಥ ಏನು ಕೇಳಲ್ಲ, ಬನ್ನಿ ಬ್ರೋ. ಯಾಕೆ ಬ್ರೋ, ನಾವೇ ಇವರ? ಬನ್ನಿ, ಯಾಕೆ ಹೆದರುತ್ತೀರಾ? ತಲೆ ಕೆಡ್ಸ್ಕೊಬೇಡಿ.
ನಮ್ಮ ಹಾಸನ್ ಬಗ್ಗೆ ಕೇಳ್ತೀನಿ ಅಷ್ಟೇ, ಒಂದು ನಾಲ್ಕೈದು ಕ್ವಶನ್ ಹಾಸನ್ ಬಗ್ಗೆ ಕೇಳ್ತೀನಿ ಬ್ರೋ. ನೀವು ಹಾಸನ್ ಅಲ್ವಾ?
ಏ, ನಾರ್ಮಲ್ ಕ್ವಶನ್, ಏನು ಅಂತ ಕ್ವಶನ್?
ಬನ್ನಿ, ತೊಂದರೆ ಇಲ್ಲ, ಬನ್ನಿ. ಏನ್ ಯಾಕೆ ಭಯ ಪಡ್ತೀರಾ ಗೈಸ್? ನಮ್ಮ ಹಾಸನಲ್ಲಿ ಹುಡುಗರು ಯಾಕೆ ಇಷ್ಟೊಂದು ಭಯ ಪಡ್ತೀರಾ ಅಂತ ನಂಗಂತೂ ಗೊತ್ತಿಲ್ಲ. ಹಾಸನಲ್ಲಿ ನೋಡೋಕೆ ಚೆನ್ನಾಗಿರೋ ಹುಡುಗಿರು ಯಾವ ಕಾಲೇಜಲ್ಲಿ ಇರೋದು? ಸೈನ್ಸ್ ಕಾಲೇಜು. ನಿಮ್ಗೆ ಅನ್ಸಿದ್ ಹೇಳಿ ಬ್ರೋ.
ನಿಮ್ಗೆ ಅನ್ಸಿದ್ದು ಹೇಳಿ ಬ್ರೋ.
ಹಾ, ಪಟ ಪಟನ್ ಹೇಳ್ಬಿಡಿ.
ಏಯ್, ಬೇಡ ಬರಲೇ, ನಮ್ಮ ಹುಡುಗಿ ನೋಡ್ತಾಳೆ.
ಯಾವ ಕಾಲೇಜು?
ಸರಿ ಹೋಗಿ ಹೋಗಿ. ಹೇಳಿ ಬ್ರೋ, ತೊಂದರೆ ಇಲ್ಲ ಹೇಳಿ. ಸರಿ, ಬೇಡ ಬಿಡಿ, ಅದು ಬೇಡ, ಅದು ಬೇಡ, ಆಯಿತು. ಓಕೆ, ನಮ್ಮ ಹಾಸನದಲ್ಲಿ ಇಂಥದ್ದೊಂದು ಜಾಗ ಇರಬೇಕಿತ್ತು ಅನ್ಸಿದ್ರೆ, ಬೇರೆ ಡಿಸ್ಟಿಕ್ಕಿಗೆ ಹೋಲಿಸಿದ್ರೆ, ಈ ಜಾಗ ನಮ್ಮ ಹಾಸನಲ್ಲಿ ಇರಬೇಕು ಅಂತ ಅನ್ಸಿದ್ರೆ ಯಾವ್ದು ಇರಬೇಕಿತ್ತು? ಸರಿ ಹೋಗಿ ಬ್ರೋ, ಒಳ್ಳೇದು. ಗೈಸ್,
ಹುಡುಗಿರು ಅಲ್ಲೇ ಇಸ್ಕೊಂಬೋಯ್ತಾರೆ.
Who stopped you?
Guys, ನಮ್ಮ ಹಾಸನಲ್ಲಿ ಹುಡುಗರು ಹುಡುಗಿರು ಅಷ್ಟೊಂದು ರೆಸ್ಪಾನ್ಸ್ ಇಲ್ಲ. ಏನೋ ನಮ್ಮನ್ನೇನೋ ತಿನ್ಕಂತಾರೆ ಅನ್ನೋ ಥರ ನೋಡ್ತಾರೆ. ಹಾಸನ್ ಬಗ್ಗೆ ಕೇಳ್ತೀನಿ ಕ್ವಶನ್ಸ್ಗಳು, ಬನ್ನಿ ಅಂದರೂ ಬರ್ತಾಯಿಲ್ಲ ಯಾರೂ. ಹಿಂಗೆ ಗೈಸ್ ನೋಡೋಣ. ಹೆಣ್ಮಕ್ಳು ಹತ್ರಕ್ಕೆ ಹೋಗೋಕೆ ಭಯ ಆಗುತ್ತಪ್ಪ.
ಇವರು ನಮ್ಮ ಹಿಂದೆ ಬಿಡಿ ಇವರು ಯಾರ.
ಏನು
ನಾವು ತಡಿ, ಅಲ್ಲಿ ಬರ್ತದೆ.
ಹೆಣ್ಮಕ್ಳು ನೋಡಿದ್ರೆ ಎದ್ರಕ ಓಡಾಡ್ತಾರೆ, ಇವನು ಯಾರ ಕಳ್ಳ ಅನ್ನೋ ಥರ ನೋಡ್ತಾರೆ. ಏನ್ ಕೇಳೋಣ ಭಯ್ಯ? ಓಕೆ ಸರಿ, ಒಂದೆರಡು ಕ್ವಶನ್ ಕೇಳ್ತೀನಿ. ಬಾಯ್ ಕೇಳು, ಬಾಯ್ ಟಾಪಿಕ್. ಹಾಸನ್ ಬಗ್ಗೆ ಕೇಳ್ತೀನಿ, ನಿಮ್ಗೆ ಪರ್ಸನಲ್ ಏನಿಲ್ಲ, ಕೇಳ್ಬೋದಾ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಮ್ಮ MCF ಇದೆ ಅಲ್ವಾ? MCF ಗೊತ್ತು ತಾನೆ? ಅದು ಹಾಸನಲ್ಲಿ ಏನಕ್ಕಿದೆ ಗೊತ್ತಿಲ್ವಾ?
ಹಾಸನ ಗೊತ್ತಿಲ್ವಾ ಅದು MCF?
MCF ಗೊತ್ತಿಲ್ವಾ?
MCF.
ಗೊತ್ತಾ ಗೊತ್ತಿಲ್ವಾ?
ಗೊತ್ತಿಲ್ವಾ?
ಓಕೆ, ನೀವು ಹಾಸನವರೇನಾ? ಓಕೆ ಸರಿ, ಓಕೆ ಬಾಯ್. <laughs> ಇನ್ನೇನು ಗೊತ್ತಿರುತ್ತೆ, ನಮ್ಮ ಹಾಸನವ್ರಿಗೆ ಗೊತ್ತಿರಲ್ಲ ಅದೆಲ್ಲ.
ವಿಡಿಯೋ ಹಾಕ್ದಾಗ ಗೊತ್ತಾಗುತ್ತೆ. ವಿಡಿಯೋ ಹಾಕ್ದಾಗ ಏನಾರು ನೀ ಹಾಸನ ಅಲ್ವೇನೆ ಅಂತ ಯಾರು ಕಮೆಂಟ್ ಹಾಕು.
ಬ್ರೋ, ಏನು ಕಟ್ ಮಾಡಲೇಬೇಡಿ, ರೆಕಾರ್ಡಲ್ಲೇ ಇರಲಿ.
ಹೌದಾ? ಬಿಡಿ, ರೆಕಾರ್ಡಲ್ಲಿ ಈಗ ರೆಕಾರ್ಡಲ್ಲಿದೆ.
ರೆಕಾರ್ಡಲ್ಲಿ ಐತಲ್ವ ಈಗ?
ಅವು ಯಾವ ಹೊಡೆದವ್ರು ಕಣವು ವಿಡಿಯೋ ಹಾಕ್ದಂಗೆ.
ಗೈಸ್
ಹ್ಞೂ, ಬೇಡ ಬಿಡಿ, ಆಗಲ್ಲ.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದು ಕ್ವಶನ್ ಕೇಳ್ತೀನಿ ಹಾಸನ್ ಬಗ್ಗೆ, ಆನ್ಸರ್ ಮಾಡ್ತೀರಾ? ನಿಮ್ಮ ಬಗ್ಗೆ ಏನು ಕೇಳಲ್ಲ, ಹಾಸನ್ ಬಗ್ಗೆ ಅಷ್ಟೇ ಕೇಳೋದು, don't worry.
Hassan ಅಲ್ವಾ?
ಹಾಸನದವರಲ್ವಾ?
ಓಕೆ ಓಕೆ, ಹೋಗಿ ಬನ್ನಿ. ಗೈಸ್, ಯಾರು ಹಾಸನವರೇ ಅಲ್ವಾ ಅಂತೀವ್ರು? ಎಲ್ಲ ಯಾವ ಊರವ್ರು ಇವೆಲ್ಲ?
ಬಾಂಗ್ಲಾದೇಶ್ ಅವರು ಅಂತ. ಬಾಂಗ್ಲಾದೇಶ್ ಎಲ್ಲ ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು.
ಗೈಸ್, ಹಾಸನಲ್ಲಿ ಅಷ್ಟೊಂದು ದೊಡ್ಡ ಕಾಲೇಜ್ಗಳಿದಾವ, ಬೇರೆ ಅಷ್ಟೇ ಬೇರೆ ಊರಿಂದ ಬಂದು ಓದಷ್ಟು.
ನೀನ್ ಕೈ ತೆಗಿಲ್ಲ. ಖಂಡಿತ ಇದ್ದಾವೆ.
ಏನಪ್ಪ ಇದು? ಯಾವ್ದಿದೆ? ಯಾವ್ದು ಮಲ್ನಾಡ್ ಕಾಲೇಜ್ ಇದಾ?
ಎಲ್ಲ ಕಾಲೇಜಲ್ಲೂ ಅವರೇ.
ಮಲ್ನಾಡು ಮೆಡಿಕಲ್.
ಬೇರೆ ಬೇರೆ ಡಿಸ್ಟಿಕ್ ಇಂದ ಇಲ್ಲಿಗೆ ಬಂದು ಓದೋವಂಥದ್ದು.
ಹಾಂ, ಮಲ್ನಾಡು ಬೇರೆ ಸ್ಟೇಟಿಂದಾನೆ ಬರ್ತಾರಲ್ಲ.
ಮಲೆನಾಡು, ರಾಜೀವು ಇಂಜಿನಿಯರಿಂಗ್ ಕಾಲೇಜು.
ಗೈಸ್, ನಮ್ಮ ಹಾಸನ ಒಂದ್ ಸ್ವಲ್ಪ ಬೆಳೀತಿದೆ ಗೈಸ್.
ಮಲ್ನಾಡು ಮೆಡಿಕಲ್ಲು ಅಣ್ಣ ಬರ್ತಾರೆ ನೋಡಿ, ಅಣ್ಣನ ಕಚ್ಚಕ್ಕೆ.
ಅಣ್ಣ ಗೊತ್ತಿರುತ್ತೆ ಬ್ರೋ, ಕೇಳೋಣ ಬ್ರೋ, ಬನ್ನಿ ಮಾತಾಡ್ಸೋಣ.
ಅಣ್ಣ ನೋಡ್ಬೇಕು ಕೇಳಿ.
ಬ್ರೋ, ಒಂದೇ ಒಂದು ಕ್ವಶನ್ ಕೇಳ್ತೀನಿ ಬ್ರೋ, ಹಾಸನ್ ಬಗ್ಗೆ. ನೀವು ಹಾಸನ್ ಅವರೇನಾ? ಗೈಸ್, ಹಾಸನ್ ಅವರೇ. ಬ್ರೋ, MCF Hassan ಏನಕ್ಕಿದೆ ಬ್ರೋ? MCF ಗೊತ್ತಿದ್ರೆ ಮಾತ್ರ. MCF
ಉಡಾವಣೆ ಮಾಡೋದು ಕಂಟ್ರೋಲ್ ಸೆಂಟರ್.
ಓಕೆ, ಹಾಸನಲ್ಲೇ ಏನಕ್ಕೆ ಮಾಡಿದ್ರು ಅಂತ ಏನಾದ್ರು ಗೊತ್ತಾ ನಿಮಗೆ?
ಹಾಸನಲ್ಲೇ ಏನಕ್ಕೆ ಮಾಡೋದು ಅಂತ ಹೇಳಿದ್ರೆ, ನಮ್ಮ ಹಾಸನ ಇದು ಸೆಕ್ಯೂರಿಟಿ ಚೆನ್ನಾಗಿದೆ ಸರ್. ಅಂದರೆ ಕಂಟ್ರೋಲೇಷನ್ ಸ್ಪೇಸ್ ಟ್ರಾವೆಲ್ ಕೆಲವು ಇದಿದೆ.
ಹಾಂ,
ಈ ಸಂಬಂಧಿಸಿದ ಇಸ್ರೋ ಸಂಬಂಧಿಸಿದ ಕೆಲವು ಇದಲ್ಲಿದೆ, ಲಾಂಚ್ ಆಗೋ ಕೇಂದ್ರ ಕಚೇರಿಯಲ್ಲೇ ಇದೆ. ಬಟ್ ನಮ್ಮಲ್ಲಿ ಹಾಸನಲ್ಲಿ ಒಂದು 20 ಇಯರ್ಸ್ ರನ್ನಿಂಗ್ ಇದೆ. ಎರಡು
ರನ್ನಿಂಗ್ ಇದೆ.
ಟೋಟಲ್ ಆಲ್ ಓವರ್ ಇಂಡಿಯಾದಲ್ಲಿ ಎರಡಿದೆ.
ಎರಡಿದೆ ಸರ್. ಒಂದು ಆಂಧ್ರದಲ್ಲಿ
ಒಂದು ಹಾಸನಲ್ಲಿ, ಒಂದು ಮಧ್ಯಪ್ರದೇಶ ಭೋಪಾಲಲ್ಲಿ.
ಭೂಪಾಲ್,
ಭೂಪಾಲ್.
ಭೋಪಾಲ್ ಸರ್. ಆಂಧ್ರದಲ್ಲಿ ಒಂದು ಇದೆ, ಬಟ್ ಅದು ರಾಕೆಟ್ ಉಡಾವಣೆ ಆಗುತ್ತೆ.
ಬೆಂಗಳೂರು ಸೆಂಟ್ರಲ್ ಕೇಂದ್ರ ಕಚೇರಿ.
ಸೊ ಇಸ್ರೋ MCF ಬಂದು ಇಲ್ಲಿ ಸ್ಪೇಸ್ ಉಪ ನಿಯಂತ್ರಣ ಸರ್, ನಿಯಂತ್ರಣ ಸರ್.
ಬ್ರೋ, ಓಕೆ, ಇನ್ನೊಂದು ಕ್ವಶನ್ ಕೇಳ್ತೀನಿ. ನಮ್ಮ ಹಾಸನಲ್ಲಿ ಎಜುಕೇಷನ್ ಸಿಸ್ಟಮ್ ಹೇಗಿದೆ?
ಸರ್, ಹಾಸನ ಎಜುಕೇಷನ್ ಸಿಸ್ಟಮ್ ಕೆಲವು ಚೆನ್ನಾಗಿದೆ ಸರ್. ಬಟ್ ಏನಂದರೆ ಕೆಲವರು ರಾಜಕಾರಣಿ ಇರ್ತಾರೆ, ಕೆಲವರು ದೊಡ್ಡ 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 ಪ್ರೈವೇಟ್ ಕಾಲೇಜ್ಗಳಲ್ಲಿ.
ಹಾಂ,
ಇವಾಗ ಈಗ ಎಕ್ಸಾಂಪಲ್ ಒಂದು ರಾಜೀವ್ ಕಾಲೇಜ್ ತೊಗೊಳ್ಳೋಣ. ರಾಜೀವ್, ತತ್ವರಿ ಯಾವ್ದಾದ್ರು ಪ್ರೈವೇಟ್ ಕಾಲೇಜ್ಗಳು, ಅದರಲ್ಲಿ ಸ್ವಲ್ಪ ಬಿಸ್ನೆಸ್ ಮಾಡಬೇಕು ಅಂತ ಕೆಲವು ಉದ್ದೇಶದಿಂದ ಮಾಡ್ತಾರೆ.
ಹ್ಞೂ ಹ್ಞೂ ಬಿಸ್ನೆಸ್ ಇದು ನೋಡ್ತಿದ್ದಾರೆ.
ಅಂದರೆ ಸೀಟ್ಸ್ ಪ್ರೈವೇಟ್ ಸೆಕ್ಟ್ರಲ್ಲಿ ತುಂಬ ಕಷ್ಟ ಸರ್, ಬಡವ್ರ ಮಕ್ಕಳೆಲ್ಲ ಓದೋಕ್ಕಾಗಲ್ಲ.
ಅದು ಓದೋಕ್ಕಾಗಲ್ಲ.
ಬಟ್ ಕಷ್ಟಪಟ್ಟು ಕೆಲವು ಓದಬೇಕು ಅಂತ ಮನಸ್ಸಿದ್ದವರು ಎಲ್ಲ ಮಾಡ್ತಾರೆ, ಓದಬೇಕು ಅಂತ ಓದ್ತಾರೆ. ಆದರೆ ಅವರಿಗೆ ಹಣ ಮನೆ ಕಡೆ ಕೆಲವು ತೊಂದರೆ ಇರುತ್ತೆ, ಅಂಥವ್ರಿಗೆ ಸಪೋರ್ಟ್ ಮಾಡಬೇಕು ಸರ್.
ಓಕೆ ಬ್ರೋ, ನೀವೇನು ಓದ್ತೀರಾ ಬ್ರೋ?
ಸರ್, ನಾನು ಇವಾಗ ಡಿಗ್ರಿ ಮುಗಿಸಿದ್ದೀನಿ. ನಾನು ಇವಾಗ ವರ್ಕ್ ಮಾಡ್ತೀನಿ ಸರ್.
ವರ್ಕ್ ಮಾಡ್ತಾ ಇದ್ದೀರಾ ಬ್ರೋ? ನಿಮ್ಮ ಹೆಸರು?
ಲಿಖಿತ್ ಅಂತ ಸರ್.
ಅಲ್ಲಿ ನೋಡ್ತೀವಲ್ಲ.
ಲಿಖಿತ್ ಅಂತ sir.
Thank you bro, thank you. Guys, educated ಪರ್ಸನ್ಗಳು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಬಟ್ ಈಗ ತಾನೇ ಕಾಲೇಜ್ ಮೆಟ್ಲತ್ತಿರುವಂಥ ನಮ್ಮ ಚಿಕ್ಕ ಪುಟ್ಟ ಹುಡುಗರು ಕ್ಯಾಮ್ರಾ ಮುಂದೆ ಸ್ವಲ್ಪ ನಿಂತ್ಕೊಳ್ಳೋಕೆ ಹೆದರುತ್ತಾರೆ. ಏನೂ ಮಾಡೋಂಗಿಲ್ಲ, ನೋಡೋಣ ಯಾರಾದ್ರು ಬರ್ತಿರ್ತಾರೆ ಮಹಾನುಭಾವರು ಇಂಥವ್ರು.
ಸುಮ್ಮನಿರ ನಾನು.
Let's see. Bro, ಒಂದೇ ನಿಮಿಷ, ಒಂದು ಹಾಸನ ಬಗ್ಗೆ ಒಂದು ಕ್ವಶನ್ ಕೇಳ್ತೀನಿ ಬ್ರೋ.
ಹಾಂ, ಹೇಳಿ.
ನಿಮ್ಮ ಪ್ರಕಾರ ಹಾಸನಲ್ಲಿ ಸೆಂಟರ್ ಅಂದ್ರೆ ಯಾವುದು? ಹಾಂ, ಪಾರ್ಕೆ ಅಲ್ವಾ?
ಸೆಂಟರ್ ಅಂದ್ರಣ್ಣ ಇದೆ ಪಾರ್ಕ್.
ಕರೆಕ್ಟಾಗಿ ಹೇಳಿದ್ರು. ಫಸ್ಟ್ ಕ್ವಶನ್ಗೆ ಕರೆಕ್ಟಾಗಿ ಆನ್ಸರ್ ಹೇಳಿದ್ದಾರೆ ಬ್ರೋ. ಬ್ರೋ, ನಿಮ್ಮ ಹೆಸರು?
ದುರ್ಗಾಪುರ.
ದುರ್ಗಾ ಪ್ರಸಾದ್. ಓಕೆ, ನಮ್ಮ ಹಾಸನಲ್ಲಿ ಎಜುಕೇಷನ್ ಸಿಸ್ಟಮ್ ಹೇಗಿದೆ? ಚೆನ್ನಾಗಿದೆಯಾ? ಏನು ಚೇಂಜ್, ಏನಾದರೂ ಚೇಂಜಸ್ ಮಾಡಬೇಕಾ?
ಚೇಂಜಸ್ ಅಂದರೆ
ಈಗ ಪ್ರೆಸೆಂಟ್ ಹೆಂಗಿದೆ ಎಜುಕೇಷನ್ ಸಿಸ್ಟಮು?
ಹಾಂ, ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಬಟ್ ಕಂಪೇರ್ಡ್ ಟು ಬೆಂಗಳೂರು, ಮಂಗಳೂರೆಲ್ಲ ಹಾಂ ಸ್ವಲ್ಪ ಕಮ್ಮಿ ಇದೆ ಅಂತ ಅನ್ಸುತ್ತೆ.
ಮಂಗಳೂರು. ಯಾವುದೋ ಯೂನಿವರ್ಸಿಟಿ ಕ್ಲೋಸ್ ಮಾಡ್ತಿದ್ದಾರೆ ಅಂತ ವಿಷಯ ಇದೆ, ಅದ್ರ ಬಗ್ಗೆ ಏನಾದರೂ?
ಹಾಂ, ಅದು ಹಾಸನ್ ಯೂನಿವರ್ಸಿಟಿನಾ?
ಹಾಂ, ಹೌದು ಹೌದು,
ಗೊತ್ತಿಲ್ಲ ಅಣ್ಣ, ಅದ್ರ ಬಗ್ಗೆ ಅಷ್ಟಾಗಿ ಇನ್ಫಾರ್ಮೇಷನ್ ಇಲ್ಲ ಅಣ್ಣ.
ಗೊತ್ತಿಲ್ಲ, ಇನ್ಫಾರ್ಮೇಷನ್ ಇಲ್ಲ. ಓಕೆ, ಇನ್ನೊಂದು ಕ್ವಶನು. ಸೊ ಒನ್ ಡೇಗೆ ಏನಾದರೂ ನೀವು ಹಾಸನ್ MLA ಆಗಬೇಕು ಅಂತ ಅನ್ಸಿದ್ರೆ, ಅಂತ ನಿಮಗೆ ಆ ಪೋಸ್ಟ್ ಕೊಟ್ಟರೆ, ಆ ಸೆಕೆಂಡಲ್ಲಿ ಯಾವುದಕ್ಕೆ ಸೈನ್ ಮಾಡ್ತೀರಾ ಇದನ್ನು ಪ್ರೊಸೀಡ್ ಮಾಡಿ ಅಂತ?
ಹಾಂ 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 ಅಣ್ಣ. ಹಾಂ, ವಿಷಯ ಬಂದೋಣ ಯಾವುದಾದ್ರ ಬಗ್ಗೆ? ಯಾವುದ್ರ ಬಗ್ಗೆ ನೀವು ನಿಮಗೇನು ಅನ್ಸೋದು ಅದು?
ನಿಮಗೆ ಆ MLAಗೆ ಏನೇನು ಆಗ್ಬೇಕಂತ?
ಅದೇ ಅಣ್ಣ, ಎಜುಕೇಷನ್ ಸಿಸ್ಟಮ್ ಇನ್ನೂ ಡಿಜಿಟಲೈಸೇಷನ್ ಮಾಡೋಕ್ಕೆ ಸೈನ್ ಮಾಡ್ತೀನಿ ಅಣ್ಣ.
ಹಾಂ, ಓಕೆ, ನಮ್ಮ ಹಾಸನಲ್ಲಿ ಯಾವ ಪಕ್ಷ ಬಂದರೆ ನಿಮಗೆ ಇಂಪ್ರೂವೈಸೇಷನ್ ಆಗುತ್ತೆ ಅಂತ ಅನಿಸುತ್ತೆ?
BJP ಬಂದರೆ ಇಂಪ್ರೂವೈಸೇಷನ್ ಆಗುತ್ತೆ ಅನ್ಸುತ್ತೆ ಅಣ್ಣ.
BJP ಬಂದರೆ ಇಂಪ್ರೂವೈಸೇಷನ್.
ಯಾಕೆಂದರೆ ಮುಂಚೆ ಪ್ರೀತಮ್ ಗೌಡ್ರನ್ನ ನೋಡ್ದಂಗೆ.
ಹೌದು. ನಿಮ್ಮ ಪ್ರಕಾರ ಹಾಸನಲ್ಲಿ ಹಾಸನ್ನ ರೆಪ್ರೆಸೆಂಟ್ ಮಾಡೋದಂದ್ರೆ ಯಾರು?
ಹಾಂ ಅಣ್ಣ.
ಅಂದರೆ ಈಗ ಸಿನಿಮಾದಲ್ಲಿ KGF ಅಂದರೆ ಕರ್ನಾಟಕ ಅಂತಾರೆ.
ಹಾಂ,
ಸೊ ಹಾಸನ್ ಅಂದರೆ ಇವರು, ಇವರು ಇವರು ಅಂದರೆ ಹಾಸನ್ ಅನ್ನೋ ಥರ ಯಾರಾದರೂ ಇದ್ದರೆ ಯಾರು?
ಆ ಥರ ಯಾರೂ ಇಲ್ಲ ಅಣ್ಣ.
ಯಾರಿಲ್ಲ.
ಹೊಯ್ಸಳ ಡೈನೆಸ್ಟಿ ಅದು ಹಿಂದೆ, ಇವಾಗ ಪ್ರೆಸೆಂಟಾ ದೇವೇಗೌಡರು.
ಅದು ಹಿಂದೆ, ಈಗ ಪ್ರೆಸೆಂಟು ದೇವೇಗೌಡರು.
ಹಾಂ,
ಓಕೆ, ಗೌಡರು Hassan. Thank you bro, thank you so much.
thank you.
ಯಾವ ಹೆಣ್ಮಕ್ಳು ನಿಲ್ತಲ್ವಲ್ಲ. Praveen Gowda PXR.
Instagram.
Insta search ಮಾಡಿ Praveen Gowda PXR ಅಂತ. ಅಲ್ಲಿ ನಂದು ಬಯೋ ಇದೆ, ಬಯೋದಲ್ಲಿ ನಂದು. ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye.